ಒಂದು ಅರ್ಧ ಕೆ ಜಿಯಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ. ಈಗ ಇದನ್ನ ನೀರಾಕಿ ತೊಳ್ಕೊಳೋಣ. ಒಂದು 2-3 ನೀರೊಳಗೆ ತೊಳಿಬೇಕಾಗ್ತೈತೆ. ಈಗ ಇದನ್ನ ನೆನೆಲಿಕ್ಕೆ ಬಿಡೋಣ. ತೊಳೆದಾಯಿತು, ನೆನೆಲಿಕ್ಕೆ ಬಿಡೋಣ. ಈಗ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 1 ಸ್ಪೂನ್ ಸಾಸಿವೆ ಹಾಕ್ಕೊತೀನಿ. ಅದರ ಜೊತೆಗೇ ಒಂದು 5 ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊತೀನಿ. ನೋಡಿ, ಚಟ್ಪಟ್ಟ ಅನ್ನೋವಾಗ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ 1 ಸ್ಪೂನು. ಚೆನ್ನಾಗೆ ಇವಾಗ ಕಡಿಮೆ ಉರಿಯೊಳಗೆ ಚೆನ್ನಾಗಿ ಹುರ್ಕೊಬೇಕಾಗ್ತೈತೆ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಒಂದು ಅರ್ಧ ಇಂಚು ಶುಂಠಿ ಮತ್ತು 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ರಿ, ಯಾಕಂದರೆ ನಾನು ಅರ್ಧ ಕೆ ಜಿ ಅವಲಕ್ಕಿಗೆ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. 2 ಈರುಳ್ಳಿ ನಾನು ದಪ್ಪಗೆ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ತೀರಾ ಸಣ್ಣಗೆ ಮಾಡಬಾರ್ದು, ಸ್ವಲ್ಪ ದಪ್ಪ ದಪ್ಪಕ್ಕೆ ಇರಲಿ, ಈರುಳ್ಳಿ ಚೆನ್ನಾಗಿರ್ತೈತೆ. ಇದು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಅರಿಶಿನ ಹಾಕ್ಕೊಳ್ಳೋಣ. ಈಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಈರುಳ್ಳಿ ರುಚಿಯಾಗಿರ್ತೈತೆ. ಈಗ ಎರಡು ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬ್ಯಾಚ್ಲರ್ಸ್ಗಳು ಈಸಿಯಾಗಿ ಮಾಡ್ಕೊಳೋದು ಇದು. ಫಸ್ಟೇ ನಾನು ನೀರು ತೆಗೆದು ಅದನ್ನ ಹರ್ಲಕ್ಕೆಲ್ಲ ಇಟ್ಟಿಲ್ಲ, ಹಿಂಗೆ ನೀರಿಂದ ತೆಗೆದೆ ಹಿಂಗೆ ಹಿಂಡ್ಕೊಂಡು ಹಾಕ್ಕೊತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಈಗ ಹಿಂಡ್ಕೊಂಡು ಹಿಂಡ್ಕೊಂಡು ಹಾಕ್ಕೊತೀನಿ. ಈಗ ನಿಧಾನ ಅಂದರೆ ಕಡಿಮೆ ಉರಿಯೊಳಗಡೆ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿಗೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಒಂದು ಅರ್ಧ ಹೋಲು ನಿಂಬೆ ರಸ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಮುದ್ದೆ ಹಾಕ್ತೈತೆ, ಹಾಗೆ ಹಿಂಗೆ ಏನು ಯೋಚನೆ ಮಾಡಬೇಡಿ. ಸ್ವಲ್ಪ ಹೊತ್ತಷ್ಟೇ ಗಟ್ಟಿ ಅವಲಕ್ಕಿ ನೆನೆಸ್ಬೇಕಾಗ್ತೈತೆ. ಕಡಿಮೆ ಉರಿಯೊಳಗೆ 1 ಸೆಕೆಂಡ್ ಹಿಂಗೆ ಮುಚ್ಚಿಡಬೇಕಾಗ್ತೈತೆ. ಈಗ ತೆಗೆದು ನೋಡೋಣ. ಒಂದು ಅರ್ಧ ಸ್ಪೂನು ಟೇಸ್ಟಿಗೆ ಸಕ್ಕರೆ ಹಾಕ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡೋಣ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಈಗ ತೀರಾ ಮಿಕ್ಸ್ ಮಾಡೋಣ. ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಇದೇನು ಎಲ್ಲರೂ ಮಾಡ್ತಾರೆ ಅನ್ನದಕ್ಕನ, ಇದು ಬೇರೆ ಥರ ಇರ್ತೈತೆ. ಇದು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಉಸ್ಲಿ ಅಂತಾರೆ ಇದನ್ನ. ತುಂಬ ಟೇಸ್ಟಾಗಿರ್ತೈತೆ. <clears throat> ಶುಂಠಿ ಎಲ್ಲ ಇದಕ್ಕೆ ಕಾಯಿ ಹಾಕೋದಿಲ್ಲ, ಟೊಮೊಟೊ ಹಾಕೋದಿಲ್ಲ, ಹಂಗಾಗಿ ಜೀರಿಗೆ ಹಾಕೋದಿಲ್ಲ, ಹಂಗಾಗಿ ತುಂಬ ಟೇಸ್ಟಾಗಿರ್ತೈತೆ ಇದು. ಅರ್ಜೆಂಟಾಗೆ ಮಾಡ್ಕೊಳೋದು ಇದು. ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ತಟ್ಟೆಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಕಡಲೆ ಬೀಜ ಅಷ್ಟೇ, ಇದು ಅಷ್ಟೇ. ನೋಡಿ, ಎಷ್ಟು ಉದುರು ಉದುರಾಗಿದೆ. ನಾನು ನೀರೆಲ್ಲ ತೆಗ್ದಿಲ್ಲ, ಹಾಗೆ ನೀರಿಂದನೇ ಹಿಂಡಿ ಹಿಂಡಿ ಹಾಕಿದ್ದೀನಿ. ಅಷ್ಟು ಚೆನ್ನಾಗಿದೆ. ಇದನ್ನ ಮಲ್ನಾಡು ಸೈಡು ಅವಲಕ್ಕಿ ಉಸ್ಲಿ ಅಂತಾರೆ. ತುಂಬ ಚೆನ್ನಾಗಿದೆ ಇದು. ಅರ್ಜೆಂಟಾಗಿ ಏನೂ ಇಲ್ಲ ಅಂದರೆ ಇಂಥದ್ದು ಮಾಡ್ಕೊಂಡು ತಿನ್ಬೋದು. ನನಗಂದರೆ ತುಂಬ ಇಷ್ಟ ಆಯಿತು. ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ಹೇಳ್ತೀರಾ ಗೀತಾ ಮಾಡಿರೋ ಅಡುಗೆ ಇಷ್ಟ ಆಗ್ತಾಯಿದೆ ಅಂತ ಹೇಳಿ. ಸರಿ, ಬಾಯ್ ಬಾಯ್. ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.